ಪೊಲಿ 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 ಪೊಲಿಯೋ. ಪೊಸಕುರಲ್ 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 ಪೊಸಕುರಲ್.
ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ನಿಕ್ಲೆನ ಮಾತ ಮುಕ್ಕೆಡೆದುಕೊಂಡು ಪೊಸಕುರಲ್ದ ಇನ್ನಿತ ಸುದ್ದಿಗೊಂಚಲು ಶುರು ಮಂತೊಂದುಲ್ಲ. ಸುದ್ದಿಗೊಂಚಲಿಗೆ ಸ್ವಾಗತ. ತೊಕ್ಕೋಟು ಪೆರ್ಮನ್ನೂರು ಸಂತ ಸೆಬೆಸ್ಟಿಯನ್ ಪದವಿ ಪೂರ್ವ ಕಾಲೇಜಿನ ಕರಿಸಾಲ್ಡ್ ಎಡ್ಡೆ ಅಂಕ ಪಡೆಯಿನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಬೊಕ್ಕ ಹೊಸ ವಿದ್ಯಾರ್ಥಿ ಪರಿಷತ್ತದ ಪ್ರಮಾಣ ವಚನ ಉದಿಪನ ಲೇಸಿನ ಸಂತ ಸೆಬೆಸ್ಟಿಯನ್ ಹೊಸ ಸಭಾಂಗಣಡು ಗುರುವಾರ ಮಧ್ಯಾಹ್ನ ನಡಪಾಯರು.
ತೊಕ್ಕೋಟು ಪೆರ್ಮನ್ನೂರು ಸಂತ ಸೆಬೆಸ್ಟಿಯನ್ ಧರ್ಮ ಕೇಂದ್ರದ ಆಡಳಿತ ಗುಲ ಪಡೆಯಿನ ಸಂತ ಸೆಬೆಸ್ಟಿಯನ್ ಪದವಿಪೂರ್ವ ಕಾಲೇಜ್ದ ಕರಿಸಾಲ್ಡ್ ಎಡ್ಡೆ ಅಂಕ ಪಡೆಯಿನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹೊಸ ವಿದ್ಯಾರ್ಥಿ ಪರಿಷತ್ದ ಪ್ರಮಾಣ ವಚನ ಕಾರ್ಯಕ್ರಮನ ಸಂತ ಸೆಬೆಸ್ಟಿಯನ್ ಹೊಸ ಸಭಾಂಗಣಡು ಗುರುವಾರ ಮಧ್ಯಾಹ್ನ ನಡಪಾಯರು.
Of the Student Council
Of the Student Council
for the year 2024-25,
For the year 2024-25,
I solemnly promise in the name of God to render service to the college.
I solemnly promise in the name of God to render service To the college.
I will faithfully discharge the duties assigned to my post
I will faithfully discharge the duties assigned to my post and be obedient
and be obedient to the principal and the lecturers.
To the principal and the lecturers.
Catholic education ಬೋರ್ಡ್ದ ಕಾರ್ಯದರ್ಶಿ ವಂದನೀಯ ಫಾದರ್ ಪ್ರವೀಣ್ ಲಿಯೋ ಲಸ್ರಾದೋ ತುಡರ್ ಬೆಳಗಾದ ಕಾರ್ಯಕ್ರಮನ ಉದಿಪನ ಮಲ್ತೇರು. ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಅಂಚನೆ ಹೊಸ ವಿದ್ಯಾರ್ಥಿ ಪರಿಷತ್ದ ಅಧಿಕಾರನ ಒಪ್ಯಾದ ಸಂತ ಸೆಬೆಸ್ಟಿಯನ್ ಧರ್ಮ ಕೇಂದ್ರ ಬೊಕ್ಕ ಶಿಕ್ಷಣ ಸಂಸ್ಥೆಲು ದಿಂಜ ಅಭಿವೃದ್ಧಿ ಆತಂಡು. ಫಾದರ್ ಸಿಪ್ರಿಯನ್ ಪಿಂಟೋ ಇಡೆಗು ಧರ್ಮಗುರುಕ್ಲಾದ ಬತ್ತಿ ಬೊಕ್ಕ ದಿಂಜ ಬದಲಾವಣೆಲು ಆತನು ಪಡೆದು ಎಡ್ಡೆ ಅಂಕ ಪಡೆಯಿನ ವಿದ್ಯಾರ್ಥಿಲಿನ ಭವಿಷ್ಯಗ್ ಎಡಪು ಬಯಕದು ಹೊಸ ವಿದ್ಯಾರ್ಥಿ ಪರಿಷತ್ಗ್ ಶುಭಾಶಿರೋಚನದ ಪಾತೆರ ಪಂಡೇರು.
ಈ ಫೆಲಿಸಿಟೇಷನ್ ಪ್ರೋಗ್ರಾಮ್, ಈ ಪ್ರತಿಭಾವಂತ ವಿದ್ಯಾರ್ಥಿಗಳು ಇವತ್ತು ಪುರಸ್ಕಾರ ಸನ್ಮಾನ ಸ್ವೀಕಾರ ಮಾಡಲಿಕ್ಕಿದ್ದಾರೆ. ನಿಮ್ಮೆಲ್ಲರನ್ನು ನಾನು ಅಭಿನಂದಿಸ್ತೇನೆ. ಈ ಸಂಸ್ಥೆಯ ಮೇಲೆ ಗೌರವವಿಟ್ಟು, ವಿಶ್ವಾಸವಿಟ್ಟು ನಿಮ್ಮ ಮಕ್ಕಳನ್ನು ಈ ಸಂಸ್ಥೆಗೆ ನೀವು ಕಳಿಸಿದ್ದೀರಿ. ಖಂಡಿತವಾಗಿಯೂ ನಿಮ್ಮ ಮಕ್ಕಳು ಒಳ್ಳೆಯದಾಗಿ ಚೆನ್ನಾಗಿ ಕಲಿತಿದ್ದಾರೆ. ನಿಮಗೂ ಈ ಶಾಲೆಗೂ ಈ ಊರಿಗೂ ಕೀರ್ತಿಯನ್ನು ತಂದಿದ್ದಾರೆ. ಮುಂದೆ ಕೂಡ ಈ ಮಕ್ಕಳು ಈ ಶಾಲೆಗೆ, ಈ ಸಂಸ್ಥೆಗೆ ಈ ಊರಿಗೆ, ನಮ್ಮ ಸಮಾಜಕ್ಕೆ ಒಳಿತನ್ನು ಮಾಡಲಿ. ನಿಮಗೆಲ್ಲರಿಗೂ ದೇವರು ಆಶೀರ್ವದಿಸಲಂತ ನಾನು ಪ್ರಾರ್ಥನೆ ಮಾಡ್ತೇನೆ. I would like to address all the students who are studying in this prestigious institution. Catholic Board of Education, Mangaluru ಧರ್ಮ ಪ್ರಾಂತ್ಯದ ಈ ವಿದ್ಯಾ ಸಂಸ್ಥೆಗಳ ಒಕ್ಕೂಟ. We have 241 institutions, 241 ವಿದ್ಯಾಸಂಸ್ಥೆಗಳಿವೆ. I want to bring to your notice that ours is one of the oldest organization which began educating the people of this place. ನಮ್ಮ ಹಳೆಯ ಶಾಲೆ ಈ ಮಂಗಳೂರು ಆಸುಪಾಸಿನಲ್ಲಿರುವಂಥದ್ದು 400 ವರ್ಷದ ಹಿಂದೆ ಸ್ಥಾಪನೆಗೊಂಡದ್ದು, 400 years ago. ಈ ಶಾಲೆ ಈಗಲೂ ನಡೀತಾ ಉಂಟು. ಆ ಶಾಲೆಯಲ್ಲಿ ಬಂಟ್ವಾಳ ಏರಿಯಾದಲ್ಲಿ ಉಂಟು, ಈಗಲೂ ಫುಲ್ ಸ್ಟ್ರೆಂತ್ ಉಂಟು. ನಾನು ಯಾಕಾಗಿ ಹೇಳ್ತಾ ಇದ್ದಾನೆ ಅಂದರೆ, you are a part of a great tradition. ಒಂದು ದೊಡ್ಡ ಸಂಪ್ರದಾಯ, ಸಂಸ್ಕೃತಿ ಅಥವಾ ಏನಂತ ಹೇಳ್ಬೋದು, ಒಂದು ದೊಡ್ಡ ಯೋಜನೆಯ ನೀವು ಸಹಭಾಗಿಗಳು. ಆದ ಕಾರಣ ನೀವು ಅಭಿಮಾನದಿಂದ ಎಲ್ಲರೂ ನಾನು ಈ ಶಾಲೆಯಲ್ಲಿ ಕಲಿತದ್ದು ಅಂತ ಎಲ್ಲಿ ಬೇಕಾದರೂ ಹೇಳ್ಬೋದು.
ಸಂತ ಸೆಬೆಸ್ಟಿಯನ್ ಧರ್ಮ ಕೇಂದ್ರದ ಪ್ರಧಾನ ಧರ್ಮಗುರುಗಳು ವಂದನೀಯ ಫಾದರ್ ಸಿಪ್ರಿಯಾನ್ ಪಿಂಟು ಲೇಸ್ದ ಗುರ್ಕಾರ್ಮಣೆ ವಹಿಸೊಂದು ಆಶೀರ್ವಚನದ ಪಾತ್ರ ಪಂಡೇರು.
ಸಂಸ್ಥೆಗಳಲ್ಲಿ ಆದಷ್ಟು ಮಟ್ಟಿಗೆ ಏನೆಲ್ಲ ಸೌಕರ್ಯಗಳು ಕೊಡಲಿಕ್ಕೆ ಸಾಧ್ಯ ಇವೆ, ಅವುಗಳನ್ನು ಕೊಡ್ತಾ ಬಂದಿದ್ದೇವೆ. ಆದರೆ ಶಿಸ್ತು ಮತ್ತು ಭಕ್ತಿ ಇದರಲ್ಲಿ ನಾವು ಯಾವಾಗಲೂ ಹೊಂದಾಣಿಕೆ ಮಾಡಿದ್ದಿಲ್ಲ. ಶಿಸ್ತು ಬೇಕು. ಶಿಸ್ತೇ ನಮ್ಮ ಜೀವನದ ಒಂದು ಶಕ್ತಿ, ಭಕ್ತಿಯೇ ಒಂದು ಜೀವನದ ಶಕ್ತಿ. ಫಾದರ್ ಪೀಟರ್ ಸೆರಾವೋ ಅವರಿಗೆ 87 ವರ್ಷ ಪ್ರಾಯ. ಅವರು ಪ್ರಾರಂಭ ಮಾಡಿದ್ದ ಈ ಕಾಲೇಜ್, ಅವರು ಇವತ್ತೂ ಜೀವಂತ ಇದ್ದಾರೆ, ಈಗಲೂ ಹಸನ್ಮುಖಿಗಳಾಗಿದ್ದಾರೆ. ಪ್ರಾಯ ಆಯಿತು, ಆದರೂ ಏನೋ ಸ್ವಲ್ಪ ಅಲ್ಲಿ ಅಲ್ಲಿ ಸ್ವಲ್ಪ ಕೆಲಸ ಮಾಡ್ತಾ ಇದ್ದಾರೆ. ನಮಗೆಲ್ಲರ ಪ್ರೇರಣೆ. ಇವತ್ತು ಈ ಒಂದು ಡಿಸ್ಟಿಂಕ್ಷನ್ ಹೋಲ್ಡರ್ ಅವರಿಗೆ ನಾವು ಸನ್ಮಾನ ಮಾಡಿದೆವು. ಅವರ ಹೆತ್ತವರು ಇಲ್ಲಿದ್ದಾರೆ. ಅವರಿಗೆ ಅಭಿಮಾನ ಅಲ್ಲ, ನಮಗೂ ಅಭಿಮಾನ ಹಾಗೂ ನಿಮಗೆಲ್ಲರಿಗೂ ಪ್ರೇರಣೆ. It's an inspiration you to take. ಅದಕ್ಕಾಗಿ ನಿಮ್ಗೆ ಎಲ್ರಿಗೂ ಕರೆದದ್ದು ಈ ಕಾರ್ಯಕ್ರಮಕ್ಕೆ. It's an inspiration. Pythagoras mathematician ತನ್ನ ವಿದ್ಯಾರ್ಥಿಗೆ ಹೇಳ್ತಾ ಇದ್ದಾರಂತೆ, 3 things: know your powers, appreciate your powers and use your powers ಅಂತ. ಫಾದರ್ ಹೇಳಿದರು, ಎಡ್ಯುಕೇಷನ್ ಅಂದೇ ಎಡುಕೇರೆ, ಒಳಗಿಂದ ಹೊರಗೆ ತರುವುದು, ಒಳಗೆ ತುಂಬುವುದಲ್ಲ.
ನಮ್ಮಲ್ಲಿ ಅನೇಕ ಪ್ರತಿಭೆಗಳು ಇವೆ, ಇವುಗಳನ್ನು ನಾವು ಹೊರತರಬೇಕು.
ಹೊಸ ವಿದ್ಯಾರ್ಥಿ ಪರಿಷದ ಅಧ್ಯಕ್ಷರಾದ ಅಭಿಜಾ ಟಿಎಸ್ ಅಬ್ರಹಾಂ, ಉಪಾಧ್ಯಕ್ಷರಾದ ರಾನಿಯಾ ನೇಹಾ ಫೆರಾವೋ, ಕಾರ್ಯದರ್ಶಿಯಾದ ಆಯಿಷಾ ಶಿಯಾಮಾ, ಜೊತೆ ಕಾರ್ಯದರ್ಶಿಯಾದ ಆಲನ್ ಶೇನ್ ರಾಡ್ರಿಗಸ್, ಸಾಂಸ್ಕೃತಿಕ ಕಾರ್ಯದರ್ಶಿಯಾದ ದೀಕ್ಷಾ ಬಿ ಶೆಟ್ಟಿ, ಕ್ರೀಡಾ ಕಾರ್ಯದರ್ಶಿಯಾದ ಅನ್ವಿತ್ ರೈ, ಕ್ರೀಡಾ ಕಾರ್ಯದರ್ಶಿಯಾದ ಅನ್ವಿತ್ ರೈ ಬೊಕ್ಕ ಪದಾಧಿಕಾರಿಗಳಿಗೆ ಪ್ರಾಂಶುಪಾಲರು ಶ್ರೀಮತಿ ಪ್ರಮೀಳಾ ಡಿಸೋಜಾ ಪ್ರಮಾಣ ವಚನ ಬೋಧನೆ ಮಲ್ತೇರು. ಅಂಚನೆ ಕರಿಸಾಲ್ಡ್ ವಿಶಿಷ್ಟ ಶ್ರೇಣಿಡು ತೇರ್ಗಡ ಆಯಿನಕ್ಲೆಗ್ ಪ್ರತಿಭಾ ಪುರಸ್ಕಾರ ಒಪ್ಪ್ಯಾಯರು. ಸಂತ ಸೆಬೆಸ್ಟಿಯನ್ ಧರ್ಮ ಕೇಂದ್ರದ ಪಾಲನಾ ಪರಿಷತ್ ಉಪಾಧ್ಯಕ್ಷರು ಅರುಣ್ ಡಿಸೋಜಾ, ಕಾರ್ಯದರ್ಶಿ ಜ್ಯೋತಿ ಡಿಸೋಜಾ, ವಿದ್ಯಾರ್ಥಿ ಪರಿಷತ್ದ ಪ್ರಭಾರಿ ಶ್ರೀಮತಿ ನಂದಿನಿ ರೈ ಇಂಚಿತಿ ಪ್ರಮುಖರು ಲೇಸುಗದ್ದಿಗೆಡಿತ್ತೇರು. ಸಂತ ಸೆಬೆಸ್ಟಿಯನ್ ಪದವಿಪೂರ್ವ ಕಾಲೇಜದ ವಿದ್ಯಾರ್ಥಿಗಳು ಪ್ರಾರ್ಥನೆ ಪಂಡೇರು. ವಿದ್ಯಾರ್ಥಿ ಪರಿಷತ್ ಅಧ್ಯಕ್ಷರು ಅಬಿಜಾ ಟಿಎಸ್ ಅಬ್ರಹಾಂ ಸಭೆ ನಿಂತ್ಕೊಂಡೇರು. ಶಿಕ್ಷಕಿ ರೇಷಲ್ ಡಿಸೋಜಾ ಬೊಕ್ಕ ಜಾನೆಟ್ ಮೊಂತೆರೋ ಪ್ರತಿಭಾ ಪುರಸ್ಕಾರ ಪಡೆಯಿನ ವಿದ್ಯಾರ್ಥಿಗಳನ್ನ ವಿವರ ಕೊರಿಯರು. ವಿನ್ಸನ್ ಸಭೆ ಸುಧಾರಿಕೆ ಮಲ್ದೇರು. ಕಾರ್ಯದರ್ಶಿ ಆಯಿಷಾ ಶಿಯಾಮಾ ಸೊಲ್ಮೆ ಸಂದಾಯರು.
ಸುದ್ದಿಗೊಂಚಲಿಗೆ ಸ್ವಾಗತ. ರಾಜ್ಯ ಸರ್ಕಾರದ ಆಡಳಿತ ವೈಫಲ್ಯ, ಬೆಲೆ ಏರಿಕೆದ ವಿರುದ್ಧ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ವತಿರ್ದು ಕುಡ್ಲ ಕ್ಲಾಕ್ ಟವರ್ ಕೈತಳ್ಳು ಶುಕ್ರವಾರ ಕಾಂಡ ಪ್ರತಿಭಟನೆ ನಡಪಾಯರು.
ಜನಕ್ಲೆಗ್ ಗ್ಯಾರಂಟಿದ ಭರವಸೆಯನ್ನು ಕೊರ್ದು ಅಧಿಕಾರಕ್ಕೆ ಬತ್ತಿನ ರಾಜ್ಯ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಆಡಳಿತ ವೈಫಲ್ಯದ ವಿರುದ್ಧ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ವತಿರ್ದು ಕುಡ್ಲ ಕ್ಲಾಕ್ ಟವರ್ ಎದುರುಡು ಶುಕ್ರವಾರ ಕಾಂಡೆ ಪ್ರತಿಭಟನೆ ನಡಪಾಯರು.
ರಾಜ್ಯ ಸರ್ಕಾರದ ಬೆಲೆ ಏರಿಕೆದ ವಿರುದ್ಧ, ಆಡಳಿತ ವೈಫಲ್ಯದ ವಿರುದ್ಧ ಧಿಕ್ಕಾರ ಪಾರ್ದು ಅಯ್ಯಯ್ಯೋ ಅನ್ಯಾಯ ಘೋಷಣೆ ಪಾಡೊಂದು ಬಿಜೆಪಿ ಪ್ರಮುಖರು ಕಾರ್ಯಕರ್ತರು ಪ್ರತಿಭಟನೆ ನಡಪಾದು ಜಿಲ್ಲಾಧಿಕಾರಿ ಕಚೇರಿ ಚಲೋಗು ದುಂಬಾಯರು. ಮಾಜಿ ಸಂಸದರು ನಳಿನ್ ಕುಮಾರ್ ಕಟೀಲ್ ಸೇರ್ನಂಚ ಬಿಜೆಪಿ ಪ್ರಮುಖರು ಕಾರ್ಯಕರ್ತರು ಪ್ರತಿಭಟನೆಡು ಪಾಲ್ಪಡೆದಿದ್ದರು. ಈ ಪೊರ್ತು ಡಿಸಿ ಆಫೀಸ್ ಕಚೇರಿ ಚಲೋಗು ತಡೆಪಾಡಿನ ಪೊಲೀಸರು ಬಿಜೆಪಿ ಮುಖಂಡರೇನು ಕಾರ್ಯಕರ್ತರೇನು ವಶಕ್ಕೆ ಪಡೆಯೊಂದು ಬಿಡುಗಡೆ ಮಲ್ತೇರು.
ಸುದ್ದಿಗೊಂಚಲಿಗೆ ಸ್ವಾಗತ. ಕರಿ ಕೆಲವು ವರ್ಷಡ್ ನಷ್ಟಡ್ ಸಾಗೊಂದುಪ್ಪುನ ಬಿಎಸ್ಎನ್ಎಲ್ ತನ್ನ ಆದಾಯನ ಹೆಚ್ಚ ಮನ್ಪರ ಉಪಯೋಗ ಇಜ್ಜಾಂದಿನಂಚಿನ ಆಸ್ತಿಲದ ಮಾರಾಟಕ್ಕೆ ದುಂಬಾತನ ಪಂಡದು ಬಿಎಸ್ಎನ್ಎಲ್ ಕರ್ನಾಟಕ ಸರ್ಕಲ್ದ ಸಿಜಿಎಂ ಉಜ್ವಲ್ ಗುಲ್ಹಾನೆ ಸುದ್ದಿಗೋಷ್ಠಿಯಲ್ಲಿ ತೆರಿಪಾದರು.
Bharat Sanchar Nigam limited ಕರಿ ಕೆಲವು ವರ್ಷಡ್ ನಷ್ಟದ ಸುಳಿಕು ತಿಕಲ್ದಂಡು. ಅಂಚಾದ್ ತನ್ನ ಆದಾಯನ ಎಚ್ಚ ಮಲ್ಪೆರೆ 10 ವರ್ಷದ ದುಂಬು ಖರೀದಿಸಾದಿತ್ತಿನ ಆಸ್ತಿಲದ ಮಾರಾಟಗು ದುಂಬಾತಂಡು. ಇನ್ನದ ಸುರುತ ಹಂತ ಆದ್ ಕುಡ್ಲ ಕದ್ರಿ ಪಾರ್ಕ್ ಕೈತಲ್ದ ಬಿಎಸ್ಎನ್ಎಲ್ ಸ್ಟೋರ್ ಯಾರ್ಡ್ದ 2 ಎಕರೆ ಜಾಗೆನು ಮಾರಾಟ ಮಲ್ಪೆರೆ ತೀರ್ಮಾನಿಸಾದಂಡು. ಅಂಚಾದ್ ಇಂದೆಕ್ ಬಿಡ್ ಸಲ್ಲಿಕೆಗೆ ಲೆಪ್ಪು ಕೊರ್ದಿತ್ತದು. ಜುಲೈ 1 ತಾರೀಕಿಗೆ ಬಿಡ್ ಸಲ್ಲಿಕೆಗೆ ಅಕೀರ್ದ ದಿನ ಪಣದು ಬಿಎಸ್ಎನ್ಎಲ್ ಕರ್ನಾಟಕ ಸರ್ಕಲ್ದ ಸಿಜಿಎಂ ಉಜ್ವಲ್ ಗುಲಾನೆ ಸುದ್ದಿಗೋಷ್ಠಿ ತೆರಿಪಾಯರು.
Business area of BSNL. So main purpose of this press conference, we have two main issues. One is monetization of land. One land in Mysore city, one land in Mangalore city at Kadri Hills having an area of 2 acres is identified for sale through auction method. So already the auction process is notified on MSTC website, and 1st July is the auction date. And already prior to this meeting, we have already have had a bidders conference to intimate the process of auction. The land is 2 acres, that is 8,096 square meter, and minimum bidders price, reserve price is around 39 crore. Another additional two lands are already identified. Those will be auctioned within next 6 to 1 year time. Another thing is that BSNL is launching 4G project. There are two projects. One project is called 4G saturation project. 4G saturation, it means that all the uncovered villages pan-India basis will be covered. By the mean of uncovered village means there is no 4G coverage of any operator. It may be Reliance Jio, Airtel or Vodafone or BSNL not having 4G coverage in any village. So Government of India has authorized BSNL, has nominated BSNL to launch 4G in these areas under Atmanirbhar Bharat, Self-Reliant India, as an indigenous project. So BSNL has appointed TCS, Tata Consultancy Services, as a nodal agency in coordination with the CDOT to deploy these equipments pan-India basis. Around 15,000 uncovered villages are identified pan-India basis. Out of that, 850 villages, towers, 4G towers, new locations will be coming in Karnataka Circle. Out of that, how many?
ಸುರುತ ಹಂತಡು ಕದ್ರಿ ಪಾರ್ಕ್ ಸ್ಟೋರ್ ಯಾರ್ಡ್ದ 2 ಎಕರೆ, ರಡ್ಡನೇ ಹಂತಡು ಬಜಾಲ್ಡುಪ್ಪುನ 30 ಸೆನ್ಸ್ ಬಿಟಿಎಸ್ ಸೈಟ್, ಕುಂಜತ್ ಬೈಲ್ದ 20,592 ಚದರ ಮೀಟರ್ದ ಮೈಕ್ರೋವೇವ್ ಸ್ಟಾಫ್ ಕ್ವಾರ್ಟರ್ಸ್ ಜಾಗ, ಬೋಳಾರ ಟೆಲಿಫೋನ್ ಎಕ್ಸ್ಚೇಂಜ್ದ 13 ಸೆನ್ಸ್ ಜಾಗ ಮಾರಾಟಗ್ ಹರಾಜು ಪ್ರಕ್ರಿಯೆ ನಡಪಾಯರ ಉಲ್ಲ ಪಂಡದು ಉಜ್ವಲ್ ಗುಲಾನಿ ತೆರಿಪಾಯರು.
Tower where there is no coverage of Jio or Airtel or Vodafone or BSNL with respect to 4G data coverage. And existing our 2G and 3G sites will be upgraded to 4G.
600. 600.
670 sites, 72 sites are there in Mangalore business area, and approximately 6,000 sites are there in Karnataka business area, where all the existing tower location will be upgraded to 4G. Already equipment for 700 site have already been received at the respective location. Out of that, 500 towers have been installed and it will be radiated by the end of next month, July. So this is the main aim. So we have already prepared a small PPT. Let us go through the PPT, and whatever issues or any suggestions are there from your side will
BSNL ನವದೆಹಲಿದ CGM Parameshwari Dayal, Kudla AGM SG Devadiga ಸೇರಿನಂಚ BSNL ಅಧಿಕಾರಿಗಳು ಸುದ್ದಿಗೋಷ್ಠಿ ಇತ್ತೆರು.
ಸುದ್ದಿಗೊಂಚಲಿಗೆ ಸ್ವಾಗತ. ಅಮೃತ ಪ್ರಕಾಶನ ಪತ್ರಿಕೆದ ಸಾರಥ್ಯಡು ಮೂಡುದು ಬತ್ತಿನ ವಿಜಯ ಬ್ಯಾಂಕ್ದ ನಿವೃತ್ತ ಮುಖ್ಯ ಪ್ರಬಂಧಕರು ಚೇರ್ಕಾಡಿ ಸದಾನಂದ ಶೆಟ್ಟಿ ಬರೆಯಿನ ಪ್ರಕೃತಿಯೇ ಮಹಾಮಾತೆ ಪುಸ್ತಕ ಕುಡ್ಲ ಪ್ರೆಸ್ ಕ್ಲಬ್ ಗುರುವಾರ ಬಿಡುಗಡೆ ಆಂಡ್.
ವಿಜಯ ಬ್ಯಾಂಕ್ದ ನಿವೃತ್ತ ಮುಖ್ಯ ಪ್ರಬಂಧಕರು ಚೇರ್ಕಾಡಿ ಸಚ್ಚಿದಾನಂದ ಶೆಟ್ಟರು ಬರೆಯಿನ ಅಮೃತ ಪ್ರಕಾಶ ಪತ್ರಿಕೆದ ಸಾರಥ್ಯಡು ಮೂರ್ದು ಬತ್ತಿನ ಪ್ರಕೃತಿಯೇ ಮಹಾಮಾತೆ ಪುಸ್ತಕ ಕುಡ್ಲದ ಪ್ರೆಸ್ ಕ್ಲಬ್ ಗುರುವಾರ ಬಿಡುಗಡೆಯಾಂಡು.
ಕಾರ್ಯಕ್ರಮದ ಪಾಲ್ಪಡೆಯನ ಎಸ್ಟಿಎಂ ಪಿಜಿ ಸೆಂಟರ್ದ ನಿರ್ದೇಶಕರು ಡಾಕ್ಟರ್ ದೇವರಾಜ್ ಜನಸಾಮಾನ್ಯರು ಪ್ರಕೃತಿದ ಕಾಳಜಿ ಉಪ್ಪುನಕಲು ಮೆಚ್ಚಿನ ಕೃತಿಯಾದ ಪ್ರಕೃತಿಯೇ ಮಹಾಮಾತೆ ಮೂರ್ದು ಬೈದನು ಪರಿಸರಕ್ಕೆ ಸಂಬಂಧಿಸಾಯಿನ ಲೇಖನಲು ಇಂದೆಟುಂಡು ಪಣ ತೆರಿಪಾಯರು.
ಮಾಡ್ತಾ ಇದ್ದಾರೆ, ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ಈ ಬುಕ್ ಅನ್ನು ಬರೆದಿದ್ದಾರೆ. ಇದರಲ್ಲಿ ಈ ಬುಕ್ ಕೂಡ ನೋಡಿದ್ರೆ ಸುಮಾರು ಆರ್ಟಿಕಲ್ಸ್ ಬೇರೆ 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 ಕ್ಷೇತ್ರದಲ್ಲಿ ಉಂಟು. ಅದನ್ನು ಯಾವುದೇ ಒಂದು ಇದಕ್ಕೆ ನಾವು ಕನ್ಫೈನ್ ಮಾಡಲಿಕ್ಕೆ ಆಗುದಿಲ್ಲ. ಆದರೆ ಸಾಮಾನ್ಯ ಜನರಿಗೆ ಮತ್ತೆ ಆಸಕ್ತರಿಗೆ ಪ್ರಕೃತಿಯ ಬಗ್ಗೆ ಒಂದು ವಿಶೇಷ ಒಂದು ಕಾಳಜಿ ಇರುವವರಿಗೆ ಇದೊಂದು ಒಳ್ಳೆ ಬುಕ್ ಅಂತ ನಾನು ಹೇಳಬಯಸ್ತೇನೆ. ಯಾಕಂತ ಹೇಳಿದ್ರೆ ಪ್ರಕೃತಿಯೇ ಮಹಾಮಾತೆ ಅಂತ ಬುಕ್ ಬರೆದಿದ್ದಾರೆ. ಇದಕ್ಕೆ ಟೈಟಲ್ ಅದು ಬಹಳ ಮೋಸ್ಟ್ ಸುಟೇಬಲ್ ಅಂತ ಸಹ ನಾನು ಹೇಳಬಯಸ್ತೇನೆ. ಯಾಕಂತ ಹೇಳಿದ್ರೆ ಪ್ರಕೃತಿಯ ಸುತ್ತಲೇ ಅವರು ಎಲ್ಲ ಆರ್ಟಿಕಲ್ಸ್ ಬಂದಿರೋದು. ಅದು ಅವರು ವಿಶ್ವಸಂಸ್ಥೆ ತನಕ ಹೋಗ್ತಾರೆ. ಆರ್ಥಿಕ ಕ್ಷೇತ್ರವನ್ನು ತಗೊಂಡ್ರೆ ರಿಸರ್ವ್ ಬ್ಯಾಂಕ್, ವಿಶ್ವಸಂಸ್ಥೆ ಮತ್ತು ಹೇಗೆ ಆಗ್ತದೆ, ಬ್ಯಾಂಕಿನ ಕಾರ್ಯಕ್ರಮಗಳು ಹೇಗೆ ನಡೀತದೆ, ಮತ್ತೆ ಇದರ ಬ್ಯಾಂಕಿಂಗ್ ಪಾಲಿಸಿ ಹೇಗೆ, ಇದನ್ನೆಲ್ಲ ವಿಮರ್ಶಾತ್ಮಕವಾಗಿ ಮತ್ತೆ ಅವರಿಗೆ ಇರುವಂಥ ವೈಯಕ್ತಿಕ ಎಕ್ಸ್ಪೀರಿಯನ್ಸ್ ಅನ್ನು ಕೂಡ ಅಲ್ಲಿ ಜೋಡಿಸಿಕೊಂಡು ಹೋಗ್ತಾರೆ. ಜೊತೆಗೆ ಪ್ರಕೃತಿ ನಾಶ ಮಾಡಿದರೆ ನಮಗೆ ಅದರದ್ದು ಸಮಸ್ಯೆ ಏನೆಲ್ಲ ಆಗ್ಬಹುದನ್ನು ಕೂಡ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಯಾಕೆಂದ್ರೆ ಭೂಕಂಪ ಆಗಲಿ ಇಲ್ಲಾಂದ್ರೆ ಒಂದು ಭೂಪಾಲ್ನಂತಹ ಇನ್ಸಿಡೆಂಟ್ ನಡೆದ್ರೆ ಯಾರಿಗೂ ಅದನ್ನು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಆಗುದಿಲ್ಲ. ಅದಕ್ಕೋಸ್ಕರ ನಾವೆಲ್ಲ ಪ್ರಿಕಾಷನ್ಸ್ ತಗೊಳ್ಬೇಕು. ಮತ್ತೆ ಅವರ ಉದ್ದೇಶವನ್ನು ಕೂಡ ಬಹಳ ಚೆನ್ನಾಗಿ ಕೊನೆಯಲ್ಲಿ ಕೊಟ್ಟಿದ್ದಾರೆ ಬುಕ್ಕಿನ. ನಾನು ಅದನ್ನು ನೋಡಿದೆ. ಯಾಕಂತ ಹೇಳಿದ್ರೆ ಈಗೆಲ್ಲ ಬರೆಯುವುದಾದ್ರೆ ಇದರ ಉದ್ದೇಶ ಏನಿರ್ಬೋದು, ಇವರು ಪ್ರಚಾರ ಪ್ರಿಯರಲ್ಲ, ಅದು ನಾನು ನೋಡಿದ್ದೇನೆ.
ಶ್ರೀ ರಾಮಕೃಷ್ಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿದ ಅಧ್ಯಕ್ಷರು ಕೆ ಜಯರಾಜ್ ಬೀರೈ, ಉದ್ಯಮಿ ಸದಾನಂದ ಉಪಾಧ್ಯಾಯ, ಕೃತಿಕಾರರು ಚೇರ್ಕಾಡಿ ಸಚಿದಾನಂದ ಶೆಟ್ಟಿ, ಅಮೃತ ಪ್ರಕಾಶನದ ಮಾಲತಿ ಶೆಟ್ಟಿ ಮಾಣೂರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು.
ಹೇಳ್ಬೇಕಾದ್ರೆ ನಾನು ದುಂಬಿಯ ಕೆಲಸವನ್ನು ಮಾಡಿದ್ದೇನೆ. ಹೂವಿನಿಂದ ಹೂವಿಗೆ ಹಾರುವಂತಹ ದುಂಬಿ ಆ ಹೂವಿನಲ್ಲಿ ಕುಳಿತುಕೊಳ್ಳುವಾಗ ಅಥವಾ ಹೂವಿನಿಂದ ಮಕರಂದವನ್ನು ಹೀರುವಾಗ ಅಥವಾ ಹೂವಿನಿಂದ ಹಾರಿ ಹೋಗುವಾಗ ಮೂರೂ ಸಂದರ್ಭಗಳಲ್ಲಿ ಅದು ಹೂವಿಗೆ ಯಾವ ರೀತಿಯ ಡಿಸ್ಟ್ರಕ್ಷನ್ ಡಿಸ್ಟ್ರಾಯ್ ಮಾಡುವುದಿಲ್ಲ. ಆ ರೀತಿ ಒಬ್ಬ ಲೇಖಕ ಇರಬೇಕು ಅಂತ ಹ್ಯಾರಿಸ್ ಪೌಲ್ ಹೇಳ್ತಾರೆ. He's a Nobel laureate, 89 years old man. He concludes like that. ಒಬ್ಬ ಲೇಖಕ ಆ ರೀತಿ ಇರಬೇಕು, ತನ್ನಿಂದ ತಾನೇ ಸ್ವಂತ ಬರೀಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲ ಕಡೆಗಳಲ್ಲಿ ಇದನ್ನು ತನ್ನದೇ ಆದಂತಹ ಶೈಲಿಯಲ್ಲಿ ಬರಿಬೇಕು ಅಂತ. Actually I have got an opportunity to read some Goethe. You must have been heard. He is also a Nobel laureate. He is a German poet. In one of his poets, he writes that he is a great environmentalist. Unless and otherwise we love the nature and we take care about the nature and we protect the nature, ನಮ್ಮ ಮುಂದಿನ ಜನಾಂಗ, ನಮ್ಮ ಮಕ್ಕಳು, ನಮ್ಮ ಮರಿಮಕ್ಕಳು ಅಥವಾ ನಮ್ಮ ಮುಂದಿನ ಪೀಳಿಗೆಗೆ ಅದು ಮಾರಕ ಆಗ್ತದೆ. It is definitely difficult. It's already decided in the international convention.
ಸುದ್ದಿಗೊಂಚಲಿಗೆ ಸ್ವಾಗತ. ರೋಟರಿ ಜಿಲ್ಲಾ 3181ತ ರೋಟರಿ ಜಿಲ್ಲಾ ಗವರ್ನರ್ ಆದ ತಾನು ಬೊಕ್ಕ ತನ್ನ ತಂಡ ಜೂನ್ 30 ತಾರೀಕಿಗೆ ಕುಡ್ಲ ಸಂತ ಸೆಬಸ್ಟಿಯನ್ ಸಭಾಂಗಣಡು ಅಧಿಕಾರ ಸ್ವೀಕಾರ ಪದಗ್ರಹಣ ಮನ್ಪರ ಉಲ್ಲ ಪಂಡದು ನಿಯೋಜಿತ ರೋಟರಿ ರಾಜ್ಯಪಾಲರು ರೋಟೇರಿಯನ್ ವಿಕ್ರಮ್ ದತ್ತ ಸುದ್ದಿಗೋಷ್ಠಿಯಲ್ಲಿ ತೆರಿಪಾದರು.
ಅಂತಾರಾಷ್ಟ್ರೀಯ ರೋಟರಿ ಸಂಸ್ಥೆದ ರೋಟರಿ ಜಿಲ್ಲೆ 3181ತ ರೋಟರಿ ಜಿಲ್ಲಾ ಗವರ್ನರ್ ಆದ ತಾನು ಜೂನ್ 30 ತಾರೀಕಿಗೆ ಅಧಿಕಾರ ಸ್ವೀಕಾರ ಮಲ್ಪೆರೆ ಉಲ್ಲ ಪಂಡದು ನಿಯೋಜಿತ ರಾಜ್ಯಪಾಲರು ರೋಟೇರಿಯನ್ ವಿಕ್ರಮ್ ದತ್ತ ತೆರಿಪಾಯರು. ಜೂನ್ 30 ತಾರೀಕಿಗೆ ಐತಾರ ಕುಡ್ಲ ಸಂತ ಸೆಬೆಸ್ಟಿಯನ್ ಸಭಾಂಗಣಡು ಪದಗ್ರಹಣ ಲೇಸು ನಡಪೆರೆ ಉಂಡು. ಅಂತಾರಾಷ್ಟ್ರೀಯ ಯೋಜನೆಲೆದ ಪಲ್ಸ್ ಪೋಲಿಯೋದಂಚಿನ ಕಾರ್ಯಕ್ರಮಲು ವರ್ಷ ಪೂರ್ತಿ ನಡಪೆರೆ ಉಂಡು ಪಂಡದು ರೋಟೇರಿಯನ್ ವಿಕ್ರಮ್ ದತ್ತ ತೆರಿಪಾಯರು.
ಇದ್ದೇವೆ. ಈ 4 ಜಿಲ್ಲೆಗಳಲ್ಲಿ ಬೇರೆ ಬೇರೆ ತರದ ಸಮಸ್ಯೆಗಳಿದ್ದ ಕಾರಣ 4 ಜಿಲ್ಲೆಗೆ ಅನುಗುಣವಾಗಿ ಅದರೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ರೋಡ್ ಸೇಫ್ಟಿ ಇದೆ, ಮತ್ತೆ ಸೇವೆ ಹಾರ್ಟ್, ಈಗ ಈ ಕಾರ್ಡಿಯಾಕ್ ಪ್ರಾಬ್ಲಮ್ ದಿನನಿತ್ಯ ನಾವು ಕಾಣ್ತಾ ಇದ್ದೇವೆ. ಸೊ ಇದರ ಬಗ್ಗೆ ಒಂದು ಅವೇರ್ನೆಸ್ ಮತ್ತು ಅದನ್ನು ಹೇಗೆ ತಡೆಗಟ್ಟುವುದು, ಮತ್ತೆ ಪ್ರಾಜೆಕ್ಟ್ ಪಾಸಿಟಿವ್ ಹೆಲ್ತ್ ಅಂದರೆ BP, sugar ಇದೊಂದು ಬಹಳ ಮುಖ್ಯವಾದ ಕಾಯಿಲೆಗಳು, ನಮಗೆ ಗೊತ್ತಿಲ್ಲದ ಕಾಯಿಲೆ. ಈ ಕಾಯಿಲೆಗೋಸ್ಕರ ಅದಕ್ಕೆ ಬೇಕಾಗುವಂಥದ್ದು ಅವೇರ್ನೆಸ್ ಪ್ರೋಗ್ರಾಮ್ ಅದನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಒಟ್ಟು 9 ಕಾರ್ಯಕ್ರಮವನ್ನು ನಾವು ಜಿಲ್ಲೆಯಾದ್ಯಂತ ಮಾಡ್ತಾ ಇದ್ದೇವೆ. ಅದರ ಒಟ್ಟಿಗೆ ಹಲವಾರು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ 2, ಒಂದು ಬಾಷ್ ಇಂಡಿಯಾ, ಬಾಷ್ನ ಮೂಲಕ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಮತ್ತೊಂದು ಇದು ಇನ್ಫೋಸಿಸ್ ಫೌಂಡೇಶನ್ ಅಕ್ಷಯ ಒಂದು ಸಂಸ್ಥೆ ಇದೆ, ಅದರ ಮೂಲಕ ಮಂಗಳೂರಿನ ನರಿಂಗಾಣದಲ್ಲಿ 1 ಎಕರೆ ಜಾಗದಲ್ಲಿ ಒಂದು animal care, Mangalore animal care centre ಒಂದು ಬರ್ತಾ ಇದೆ. ಸೊ ಅದಕ್ಕೆ ಬೇಕಾಗುವ ಎಲ್ಲ ಒಂದು MOU ಕೂಡ ಆಲ್ಮೋಸ್ಟ್ ಆಗಿದೆ. ನರಿಂಗಾನ ಪಂಚಾಯತ್ನವರು 1 ಎಕರೆ ಜಾಗ ಕೊಡ್ಲಿಕ್ಕೆ ಕೂಡ ಒಪ್ಪಿದ್ದಾರೆ. ಈ ಕಾರ್ಯಕ್ರಮವು ಕೂಡ ಮುಂದಿನ ವರ್ಷದಲ್ಲಿ ನಡೆಯಲಿದ್ದು, ಇದಕ್ಕೆ 1 ಕೋಟಿಯನ್ನು ಇನ್ಫೋಸಿಸ್ ಫೌಂಡೇಶನ್ ಮೂಲಕ ಬರ್ತಾ ಉಂಟು. ಅದಲ್ಲದೆ ಈ ನಮ್ಮ ಪುಣೆಯ ಒಂದು CSR company ಮಂಗಳೂರಿನಲ್ಲಿ ಆಟೋಮೊಬೈಲ್ ತರಬೇತಿಗೆ ಒಂದು ಸಣ್ಣ ಫಂಡನ್ನು ಕೂಡ ಅಲಾಟ್ ಮಾಡಿದ್ದಾರೆ. ಇದೆಲ್ಲ ಕಾರ್ಯಕ್ರಮ ಮುಂದಿನ ಒಂದು ವರ್ಷದಲ್ಲಿ ನಡೆಯಲಿದ್ದು, ಈ ಒಂದು ನಿರಂತರ ಕಳೆದ 5-6 ತಿಂಗಳಿಂದ ಹಲವಾರು ಟ್ರೈನಿಂಗ್ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ರೂಪುರೇಷೆ ಕೊಟ್ಟವರು ರಂಗನಾಥ್ ಭಟ್ ಅವರು ಮುಂದಿನ ವರ್ಷ ನಮ್ಮ ಡಿಸ್ಟ್ರಿಕ್ಟ್ ಲರ್ನಿಂಗ್ ಫೆಸಿಲಿಟೇಟರ್ ಆಗಿದ್ದಾರೆ. ಅಲ್ಲದೆ 3 ವರ್ಷಕ್ಕೆ ಈ ಫೌಂಡೇಶನ್ ಎಲ್ಲ ಜವಾಬ್ದಾರಿಯನ್ನು ಈ ಜಿಲ್ಲೆಯಲ್ಲಿ ಅವರು ಹಮ್ಮಿಕೊಂಡಿದ್ದಾರೆ. ಸೊ ಈಗ ಮುಂದಿನ 30ನೇ ತಾರೀಕಿನ ಕಾರ್ಯಕ್ರಮ ಹೇಗಿದೆ ಎಂಬುದಾಗಿ ಅದರ ಬಗ್ಗೆ ಒಂದೆರಡು ಮಾತನ್ನು ನಮ್ಮ ರಂಗನ್ ಹೇಳಬೇಕಾಗಿ ಕೇಳಿಕೊಳ್ಳುತ್ತೇನೆ.
ನಾಡ್ದು ನಮ್ಮ ಜಿಲ್ಲಾ ಗವರ್ನರ್ ಅವರ ಇನ್ಸ್ಟಾಲೇಷನ್ ಪ್ರೋಗ್ರಾಮ್ ಸೇಂಟ್ ಸೆಬಾಸ್ಟಿಯನ್ ಹಾಲಲ್ಲಿ ನಡೆಯಲಿದೆ. ಇದಕ್ಕೆ ಇನ್ಸ್ಟಾಲೇಷನ್ ಆಫೀಸರ್ ಆಗಿ ವಿಶಾಖಪಟ್ಟಣ ವಿಜಯವಾಡದಿಂದ ನಮ್ಮ ಸ್ಯಾಮ್ ಮೋವಾ ಎಂಬುವರು ಬರ್ತಾ ಇದ್ದಾರೆ ಮುಖ್ಯ ಅತಿಥಿಯಾಗಿ. ಮತ್ತು ಅಭಿನಂದನ್ ಶೆಟ್ಟಿ ಕುಂದಾಪುರದಿಂದ ಮತ್ತು ಬ್ರಿಗೇಡಿಯರ್ IN Rai ಮತ್ತು ಕರ್ನಲ್ ಭಂಡಾರಿಯವರು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾವು ಅದೇ ದಿನ $1 ಲಕ್ಷ ನಮ್ಮ ದೇಣಿಗೆಯನ್ನು ಕೂಡ ನಮ್ಮ ಜಿಲ್ಲೆಯ ರೊಟೇರಿಯನ್ನವರು ಒಟ್ಟುಗೂಡಿ ನಮ್ಮ ರೋಟರಿ ಫೌಂಡೇಶನ್ಗೆ ನಾವು ಕೊಡ್ತಾ ಇದ್ದೇವೆ. ನೀವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಮಾಧ್ಯಮಗಳಲ್ಲಿ ಈ ಸುದ್ದಿಯನ್ನು ಎಲ್ಲರಿಗೆ ಗೊತ್ತಾಗುವಂತೆ ಮಾಡಬೇಕೆಂದು ನಾನು ಕೇಳಿಕೊಳ್ತಾ ಇದ್ದೇನೆ.
ರೋಟರಿ ಫೌಂಡೇಶನ್ದ assistant regional chairman Rotarian Krishna Shetty, ನಿಕಟಪೂರ್ವ ರೋಟರಿ ಜಿಲ್ಲಾ ಗವರ್ನರ್ ರಂಗನಾಥ್ ಭಟ್, ಜಿಲ್ಲಾ ಕಾರ್ಯದರ್ಶಿ ರೋಟೇರಿಯನ್ ರಿತೇಶ್ ಬಾಳಿಗ, ರೋಟರಿ ಪತ್ರಿಕೆದ ಸಂಪಾದಕರು ರೋಟೇರಿಯನ್ ಶಿವಾನಿ ಬಾಳಿಗ, ಜಿಲ್ಲಾ ಪಬ್ಲಿಕ್ ಇಮೇಜ್ ಕಮಿಟಿದ ಉಪಾಧ್ಯಕ್ಷರು ರೋಟೇರಿಯನ್ ಕ್ಯಾನೆಟ್ ಪಿಂಟೋ ಸುದ್ದಿಗೋಷ್ಠಿಗೆ ಇದ್ದರು.
ಸುದ್ದಿಗೊಂಚಲಿಗೆ ಸ್ವಾಗತ. ಸೋಮೇಶ್ವರ ಉಚ್ಚಿಲದ ಬಟ್ಟಪ್ಪಾಡಿ ಪರಿಸರಡೆ ಕಡಲ್ ಕೊರೆತದ ಬಿರ್ಸುಗು ಪಾತಿಮಾ ಪನ್ಪಿನರನೆ ಇಲ್ಲೆ ಜರಿದು ಬೂರ್ನ ಘಟನೆ ಬುಧವಾರ ಬಯ್ಯಾಗ ವರದಿಯಾತಂಡು.
ಸೋಮೇಶ್ವರ ಉಚ್ಚಿಲದ ಬಟ್ಟಪಾಡಿ ಪ್ರದೇಶ ಕರಿ 4-5 ವರ್ಷದ ಕಡಲ್ ಕೊರೆತರ್ದು ದಿಂಜ ಹಾನಿಗೊಳಗಾಯಿನ ಪ್ರದೇಶ. ಈ ಪ್ರದೇಶದ ಫಾತಿಮಾ ಪನ್ಪಿನಾರೆನ ಇಲ್ಲು ಗುರುವಾರ ಬಯ್ಯಗ್ ಕಡಲ್ ಕೊರತದ ಬಿರ್ಸುಗು ಜರಿದು ಬೂರ್ದುಂಡು. ಫಾತಿಮಾ ಬೀಡಿ ಕಟ್ಟದು ತನ್ನ ಮೂಜಿ ಜೋಕ್ಲಿನ ಒಟ್ಟಿಗೆ ಬದುಕು ಸಾಗ ಹೊಂದಿತ್ತೇರು. ಮೂಜಿ ಜೋಕ್ಲು ಶಾಲೆ ಕಲ್ತೊಂದುಲ್ಲೇರು. ಕಡಲ್ ಕೊರತದ ಅಪಾಯನ ತೆರೆದು ರಡ್ಡು ದಿನದ ದುಂಬೆ ಇಲ್ಲು ಬುರ್ದು ಕೈತಲು ಅಜ್ಜಿನಡ್ಕದ ಫಲಯ ಇಲ್ಲಡೆ ಪೋತೇರು. ಸದ್ಯಗ್ ಕಡಲ್ ಕೊರತಗು ತುಂಡಾಯಿನ ಬಟ್ಟಪಾಡಿದ ಸಾದಿದಲ್ತೆರೆದು ಕಲ್ಲು ಪಾಡ್ನ ಬೇಲೆ ಮೂಲು ನರ್ತೊಂದುಂಡು.
ಸುದ್ದಿಗೊಂಚಲಿಗೆ ಸ್ವಾಗತ. ದಕ್ಷಿಣ ಕನ್ನಡ ಜಿಲ್ಲಾ ಗೃಹ ರಕ್ಷಕ ದಳದ ಸಮಾದೇಷ್ಟರು ಡಾಕ್ಟರ್ ಮುರಳಿ ಮೋಹನ್ ಚುಂತಾರ್ ಪ್ರವಾಹ ರಕ್ಷಣಾ ಪಡೆ ತೊಟ್ಟಿಗೆ ಗುರುವಾರ ಸೋಮೇಶ್ವರ ಬೀಚಿಗೆ ಭೇಟಿ ಕೊಡದು ಗೃಹ ರಕ್ಷಕ ಸಿಬ್ಬಂದಿಗಳಿಗೆ ಸಲಹೆ ಸೂಚನೆ ಕೊರಿಯರು.
ಸೋಮೇಶ್ವರ ಬೀಚ್ ಸಾಮಾನ್ಯ ದಿನಕ್ಲೆಡ್ ಅಪಾಯದ ಬೀಚ್ ಪಂಡದು ಪುದರ್ ಪಡೆತಂಡು. ಮರ್ಯಾಲದ ಪೊರ್ತುಡು ಇಂದೆತ ಅಪಾಯದ ಮಟ್ಟ ನನಲಾ ಜೋರು. ಅಂಚಾದ್ ಬೀಚಿಗೆ ಬರ್ಪುನ ಪ್ರವಾಸಿಗರ್ನ ರಕ್ಷಣೆಗೆ ಅಕ್ಲೆನ ನೀರಿಗೆ ಜಪ್ಪಂದಿಲಕ ತೂವನರೆ ಗೃಹರಕ್ಷಕ ದಳದ ಸಿಬ್ಬಂದಿಲೆನ ನೇಮಕ ಮಲ್ತದೇರು. ಸೋಮೇಶ್ವರ ಬೀಚ್ ಸೇರ್ನಂಚ ಮಾತಾ ಪ್ರಮುಖ ಬೀಚ್ ಲೆಡ್ಲ ಗೃಹರಕ್ಷಕ ದಳದ ಸಿಬ್ಬಂದಿಲೆನ ಮುಂಜಾಗ್ರತಾ ಕ್ರಮವಾದ ಕಾವಲ್ ಪಾಡ್ದೇರು. ಗೃಹರಕ್ಷಕ ದಳದ ದಕ್ಷಿಣ ಕನ್ನಡ ಜಿಲ್ಲಾ ಸಮಾದೇಷ್ಟರು ಡಾಕ್ಟರ್ ಮುರಳಿ ಮೋಹನ್ ಚೂಂತಾರ್ ಪ್ರವಾಹ ರಕ್ಷಣಾ ತಂಡದೊಟ್ಟಿಗೆ ಗುರುವಾರ ಸೋಮೇಶ್ವರ ಬೀಚ್ಗೆ ಭೇಟಿ ಕೊರಿಯರು. ಒವ್ವೇ ಕಾರಣಗ್ ಪ್ರವಾಸಿಗರು ಕಡಲ್ಗ್ ಜಪ್ಪಂದಿಲಕ ತೂವನುಡು ಪಂಡದು ಬೀಚ್ಡ್ ಕಾವಲು ಕೆಲಸಗ್ ನಿಯುಕ್ತಿ ಆತಿನ ಗೃಹರಕ್ಷಕ ಸಿಬ್ಬಂದಿಲೆಗ್ ಡಾಕ್ಟರ್ ಮುರಳಿ ಮೋಹನ್ ಚೂಂತಾರ್ ಆದೇಶ ಕೊರಿಯರು.
ಮುಖ್ಯದ ಬಂದುಲೆ ಇಡಗ ಪೊಸಕುರಲ್ದ ಇನಿತ ಸುದ್ದಿಗೊಂಚಲು ಮುಗಿತೊಂದಿಲ್ಲ. ನಿರಂತರ ಸುದ್ದಿ ವಿಶೇಷತೆಗೆ ಎಪಲತ್ತು ಒಂದು ಪ್ಲೇ POSAKURAL 24x7.